ಮನುಷ್ಯರು ಹೀಗೆಲ್ಲ ನಡೆದುಕೊಳ್ಳುತ್ತಿದ್ದಾರೆ ಎಂದರೆ ಜಗತ್ತು ಅಂತ್ಯವಾಗುತ್ತೆ ಎಂದರ್ಥನ? ಆ 5 ಸೂಚನೆಗಳಾವುವು? ಕಲಿಯುಗದ ಅಂತ್ಯವು ಅತ್ಯಂತ ಭಯಾನಕವಾಗಿರುತ್ತದೆ ಎಂಬುದನ್ನು ನಾವು ವಿವಿಧ ಗ್ರಂಥಗಳ ಮೂಲಕ ತಿಳಿದುಕೊಳ್ಳಬಹುದು. ಕಲಿಯುಗದ ಅಂತ್ಯ ಹೇಗಿರುತ್ತೆ? ಕಲಿಯುಗ ಅಂತ್ಯವಾಗುವ ಮುನ್ನ ಯಾವೆಲ್ಲ ಸೂಚನೆಗಳು ಗೋಚರಿಸುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಮ್ಮೆ ಗರುಡ ದೇವನು ಕೃಷ್ಣನನ್ನು ಕುರಿತು, ಓ ಕರ್ತನೆ, ಕಲಿಯುಗವನ್ನು 4 ಯುಗಗಳಲ್ಲಿ ಅತ್ಯಂತ ಭಯಾನಕ ಮತ್ತು ದುಃಖಕರವೆಂದು ಪರಿಗಣಿಸಲಾಗಿದೆ. ಈ ಕಲಿಯುಗವು ಹೇಗೆ ಕೊನೆಗೊಳ್ಳುತ್ತದೆ ಮತ್ತು ಕಲಿಯುಗದ ಅಂತ್ಯವು ಸಮೀಪಿಸುತ್ತಿರುವಾಗ ಯಾವ ಚಿಹ್ನೆಗಳು ಕಂಡುಬರುತ್ತವೆ? ಆಗ ಶ್ರೀಕೃಷ್ಣನು ಗರುಡನಿಗೆ ಕಲಿಯುಗದ ಅಂತ್ಯದಲ್ಲಿ ಸಿಗಲಿರುವ ಭಯಾನಕ ಲಕ್ಷಣಗಳ ಕುರಿತು ಹೇಳಿದನು. ಕೆಲವೊಂದು ಸೂಚನೆಗಳು ಭೂಮಿಯ ಸುತ್ತಲೂ ಗೋಚರಿಸಿದಾಗ ಕಲಿಯುಗದ ಅಂತ್ಯವು ಹತ್ತಿರದಲ್ಲಿದೆ ಮತ್ತು ಈಗ ಸೃಷ್ಟಿಯು ಪ್ರಳಯದೊಂದಿಗೆ ಕೊನೆಗೊಳ್ಳುತ್ತದೆ ಎಂದು ಮನುಷ್ಯ ಅರ್ಥ ಮಾಡಿಕೊಳ್ಳಬೇಕು. ಆ ಸೂಚನೆಗಳು ಹೀಗಿವೆ. ಮೊದಲ ಸೂಚನೆ, ಶ್ರೀಕೃಷ್ಣನ ಪ್ರಕಾರ ಕಲಿಯುಗವು ಅಂತ್ಯಗೊಳ್ಳುತ್ತಿದ್ದಂತೆ ಮಾನವನ ಆಯುಷ್ಯವು ಕೇವಲ 20 ವರ್ಷಗಳಿಗೆ ಕಡಿಮೆಯಾಗುತ್ತದೆ. ಒಬ್ಬ ವ್ಯಕ್ತಿಯ ಕೂದಲು 12 ವರ್ಷ ವಯಸ್ಸಿನಲ್ಲೇ ಹಣ್ಣಾಗುತ್ತದೆ. ವ್ಯಕ್ತಿಯ ದೇಹವು ತುಂಬಾ ದುರ್ಬಲವಾಗುವುದು ಮತ್ತು ದೇಹವು ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಕಲಿಯುಗದಲ್ಲಿ ಮಹಿಳೆಯು 8 ಅಥವಾ 9 ವರ್ಷ ವಯಸ್ಸಿನಲ್ಲೇ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಕಲಿಯುಗದಲ್ಲಿ ಸ್ತ್ರೀಯರು ತುಂಬಾ ಸಣ್ಣಗಾಗುತ್ತಾರೆ ಮತ್ತು ಹೆಚ್ಚು ತಿನ್ನುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಕಲಿಯುಗದಲ್ಲಿ ಮಹಿಳೆಯು ಕಡಿಮೆ ಮಕ್ಕಳಿಗೆ ಜನ್ಮ ನೀಡುತ್ತಾಳೆ ಮತ್ತು ವಿಪರೀತ ಕೋಪದ ಸ್ವಭಾವವನ್ನು ಹೊಂದಿರುತ್ತಾಳೆ. ಅವಳು ತನ್ನ ಮಗುವಿಗೆ ಹಾಲು ಕೊಡುವುದಿಲ್ಲ ಅಥವಾ ಸರಿಯಾಗಿ ಪೋಷಣೆ ಮಾಡುವುದಿಲ್ಲ. ಎರಡನೇ ಸೂಚನೆ, ಕಲಿಯುಗದ ಅಂತ್ಯ ಸಮೀಪಿಸಿದಾಗ ನಿಷ್ಠಾವಂತ ಮಹಿಳೆಯರು ಜಗತ್ತಿನಲ್ಲಿ ಕಾಣಿಸುವುದಿಲ್ಲ ಎಂದು ಭಗವಾನ್ ಶ್ರೀಕೃಷ್ಣ ಹೇಳುತ್ತಾನೆ. ಅದೇ ಮಹಿಳೆ ಅನೇಕ ಪುರುಷರನ್ನು ಮದುವೆಯಾಗುತ್ತಾಳೆ. ಜನರು ಪೂಜೆ, ಶ್ರಾದ್ದ, ಅಂತ್ಯಕ್ರಿಯೆ, ಮುಂಡನ ಮತ್ತು ಮದುವೆ ಮುಂತಾದ ಚಟುವಟಿಕೆಗಳನ್ನು ಮಾಡಲು ಆಸಕ್ತಿಯನ್ನು ತೋರಿಸುವುದಿಲ್ಲ. ನೀರಿನ ಕೊರತೆಯಿಂದ ಜನರು ಸ್ನಾನ ಮಾಡದೆ ಅಶುದ್ಧರಾಗಿರುತ್ತಾರೆ. ಕಲಿಯುಗದ ಅಂತ್ಯದಲ್ಲಿ ಜನರು ಮಾಂಸಾಹಾರವನ್ನೇ ಹೆಚ್ಚಾಗಿ ಸೇವಿಸುತ್ತಾರೆ ಮತ್ತು ಯಾರೂ ಸಾತ್ವಿಕ ಆಹಾರವನ್ನು ಸೇವಿಸಲು ಇಷ್ಟಪಡುವುದಿಲ್ಲ. ಮೂರನೇ ಸೂಚನೆ, ಶ್ರೀಕೃಷ್ಣನ ಪ್ರಕಾರ ಕಲಿಯುಗದ ಅಂತ್ಯ ಸಮೀಪಿಸಿದಾಗ ಮರಗಳು ಫಲ ನೀಡುವುದನ್ನು ನಿಲ್ಲಿಸುತ್ತವೆ. ಎಲ್ಲ ಮರಗಳು ಫಲರಹಿತವಾಗಿರುತ್ತವೆ. ಬ್ರಹ್ಮಾಂಡದ ಎಲ್ಲೆಡೆ ಶಮಿ ವೃಕ್ಷಗಳು ಮಾತ್ರ ಗೋಚರಿಸುತ್ತವೆ. ಮನುಷ್ಯರು ಸಸ್ಯಾಹಾರವನ್ನು ತ್ಯಜಿಸಿ ಕೇವಲ ಮಾಂಸಾಹಾರಕ್ಕೆ ಹೆಚ್ಚು ಮಹತ್ವವನ್ನು ನೀಡುತ್ತಾರೆ. ಕಲಿಯುಗದ ಆಹಾರವು ತಾಮಸಿಕ ಮತ್ತು ರೋಗವನ್ನು ಉಂಟು ಮಾಡುವಂತಾಗಿರುತ್ತದೆ. ಈ ಕಾರಣಕ್ಕಾಗಿ ಜನರು ಬೇಗನೆ ವಯಸ್ಸಾದಂತೆ ಕಾಣುತ್ತಾರೆ ಮತ್ತು ಶೀಘ್ರದಲ್ಲಿ ಸಾಯುತ್ತಾರೆ. ಕಲಿಯುಗದ ಮಾನವರು ಗೋವನ್ನು ಪೂಜಿಸುವುದನ್ನು ನಿಲ್ಲಿಸುತ್ತಾರೆ, ಗೋಮಾಂಸವನ್ನು ತಿನ್ನುತ್ತಾರೆ, ಹಾಲು ಮತ್ತು ಮಾಂಸಕ್ಕಾಗಿ ಮಾತ್ರ ಹಸುಗಳನ್ನು ಸಾಕುತ್ತಾರೆ.
ನಾಲ್ಕನೇ ಸೂಚನೆ, ಕಲಿಯುಗದ ಅಂತ್ಯ ಸಮೀಪಿಸುತ್ತಿದ್ದಂತೆ ಅಲ್ಪ ಪ್ರಮಾಣದ ಮಳೆಯಾಗುತ್ತದೆ. ಅಂದರೆ ಬಹಳ ಕಡಿಮೆ ಮಳೆಯಾಗುತ್ತದೆ. ಹೊಲಗಳಲ್ಲಿ ಧಾನ್ಯಗಳನ್ನು ಬೆಳೆಯಲು ಸಾಧ್ಯವಾಗುವುದಿಲ್ಲ. ಧಾನ್ಯಗಳ ಗಾತ್ರವು ತುಂಬ ಚಿಕ್ಕದಾಗಿರುತ್ತದೆ ಮತ್ತು ಹಣ್ಣುಗಳು ರಸವನ್ನು ಉತ್ಪತ್ತಿ ಮಾಡುವುದಿಲ್ಲ. ಹಸಿವು ಮತ್ತು ಬಾಯಾರಿಕೆಯಿಂದ ಜನರು ಸಾಯಲು ಪ್ರಾರಂಭಿಸುತ್ತಾರೆ. ಮನುಷ್ಯನಿಗೆ ಮೇಕೆಗಳಿಂದ ಮಾತ್ರ ಹಾಲು ಸಿಗುತ್ತದೆ. ಐದನೇ ಸೂಚನೆ, ಕಲಿಯುಗ ಅಂತ್ಯಗೊಳ್ಳುತ್ತಿರುವಾಗ ವಿಷ್ಣುವು ಸೂರ್ಯನ ಕಿರಣಗಳಲ್ಲಿ ಕುಳಿತು ಭೂಮಿಯ ಎಲ್ಲ ನೀರನ್ನು ಹೀರಿಕೊಳ್ಳುತ್ತಾನೆ. 7 ಸೂರ್ಯಗಳು ಆಕಾಶದಲ್ಲಿ ಸುತ್ತಲೂ ಗೋಚರಿಸುತ್ತವೆ. ಸೂರ್ಯನ ಪ್ರಭಾವದಿಂದಾಗಿ ಇಡೀ ಸೃಷ್ಟಿ ಬೂದಿಯಾಗುತ್ತದೆ. ಅದರ ನಂತರ ಭಗವಾನ್ ವಿಷ್ಣುವು ರುದ್ರನ ರೂಪದಲ್ಲಿ ಇಡೀ ಜಗತ್ತನ್ನು ಸುಟ್ಟು ಹಾಕುತ್ತಾನೆ ಮತ್ತು ತನ್ನ ಉಸಿರಿನೊಂದಿಗೆ ಮೋಡಗಳನ್ನು ಸೃಷ್ಟಿಸುತ್ತಾನೆ ಮತ್ತು ಈ ಮೋಡಗಳು ಉಗ್ರವಾಗಿ ಗರ್ಜಿಸುತ್ತವೆ. ಮುಂದಿನ 100 ವರ್ಷಗಳವರೆಗೆ ಆಕಾಶದಿಂದ ನೀರನ್ನು ಸುರಿಸುತ್ತವೆ ಮತ್ತು ಸೃಷ್ಟಿಯ ಭಯಾನಕ ಬೆಂಕಿಯನ್ನು ಶಾಂತಗೊಳಿಸುತ್ತವೆ. ಬೆಂಕಿ ಕಡಿಮೆಯಾದಾಗ ಆ ಮೋಡಗಳು ಇಡೀ ಜಗತ್ತನ್ನು ನೀರಿನಲ್ಲಿ ಮುಳುಗಿಸುತ್ತವೆ. ಹೀಗೆ ಕಲಿಯುಗವು ಕೊನೆಗೊಳ್ಳುತ್ತದೆ. ನಂತರ ದೇವರು ತನ್ನ ಇಚ್ಛೆಯಿಂದ ಮತ್ತೆ ವಿಶ್ವದಲ್ಲಿ ಜೀವಿಗಳನ್ನು ಸೃಷ್ಟಿಸುತ್ತಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.